ಎಲ್ರಿಗೂ ನಮಸ್ಕಾರ. 2025 ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷ ಅಂದ ತಕ್ಷಣ ನಮ್ಮೆಲ್ರಿಗೂ ಅನ್ಸುತ್ತೆ ಯುಗಾದಿ ಹಬ್ಬ ಅಲ್ವಾ ನಮ್ಮ ವರ್ಷ ಅಂತ ಹೇಳಿ. ಓಕೆ, ನಮ್ಮ ಭಾರತದ ಪ್ರಕಾರ ಯುಗಾದಿನೇ ನಮ್ಮ ಹಬ್ಬ. ಆದರೆ ಕ್ಯಾಲೆಂಡರ್ ಅಂತೂ ನಾವು ಬದಲು ಮಾಡಲೇಬೇಕಾಗಿದೆ. 2024 ಯುಗಾದಿ ಬರೋ ತನಕ ನಾವು ಚೇಂಜ್ ಮಾಡಲ್ಲ ಅನ್ನೋಕ್ಕಾಗಲ್ಲ. Because ಏನಿದೆ ಅದನ್ನು ಪ್ರೊಸೀಜರ್ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಹಾಗಾಗಿ ನಾವು 2025ರ ಕ್ಯಾಲೆಂಡರ್ನ ಹಾಕಕ್ಕೆ ಹೋಗ್ತಾ ಇದ್ದೀವಿ ಅಲ್ವಾ? ಹಾಕಲೇಬೇಕು ಕೂಡ, ನೋಡಲೇಬೇಕು ಕೂಡ. ಯಾಕೆ ಅಂತಂದರೆ 2025 ನಮ್ಮ ಕ್ಯಾಲೆಂಡರ್ ಅಂತೂ ಗ್ಯಾರಂಟಿ ಬದಲಾಗುತ್ತೆ. ಹಾಗಾಗಿ ಈ 2025 ಎಷ್ಟು ಪವರ್ಫುಲ್ ಅಂತ ನಿಮಗೆ ಗೊತ್ತಿದೆಯಾ? ಯಾಕೆ ಅಂದರೆ ನ್ಯೂಮರಾಲಜಿಯ ಪ್ರಕಾರ 2 + 2 + 5 = 9, 9. ಆ್ಯಂಡ್ ಈ ನಂಬರ್ ಬಹಳ ಸ್ಪೀಡ್ ನಂಬರ್ ಅಂತಾನೆ ಹೆಸರಾಗಿದೆ. ಆ್ಯಂಡ್ ಒಂದೊಂದು ನಂಬರ್ಗೂ ಕೂಡ ಒಂದೊಂದು ವೈಬ್ರೇಷನ್ಸ್ ಇದೆ. ಹಾಗಾಗೇ ನಂಬರ್ಗಳಲ್ಲೂ ಕೂಡ ಇವತ್ತು ತುಂಬ ಜನ ನಂಬರ್ ನೋಡಿ ಹೆಸರಿಟ್ಕೊಳ್ಳೋದು, ನಂಬರ್ನ ಗಾಡಿಗೆ ಹಾಕ್ಸ್ಕೊಳ್ಳೋದು ಯಾಕೆ ಮಾಡ್ತಾರೆ? Because ನಂಬರಲ್ಲೂ ಕೂಡ ವೈಬ್ರೇಷನ್ಸ್ ಇದೆ ಅಂತ. ಇವೆಲ್ಲ ನಮ್ಮ ಜೀವನದಲ್ಲಿ ಸಪ್ಲಿಮೆಂಟ್ ಆಗಿ ಆ್ಯಡ್ ಆಗುತ್ತೆ. ಅಂದರೆ ನಮಗಿವಾಗ ಆಹಾರದಲ್ಲಿ ಸಿಗದೇ ಇರುವಂಥದ್ದನ್ನು ನಾವು ಹೇಗೆ ಹೊರಗಡೆ ಸಪ್ಲಿಮೆಂಟ್ ತೊಗೊಳ್ತೀವೋ ಹಾಗೆ ಈ ನಂಬರ್ಸ್ಗಳು ಕೂಡ ನಮಗೆ ಆ ವೈಬ್ರೇಷನ್ ಥರ ಸಿಗುತ್ತೆ. ಹಾಗಿದ್ರೆ 2025 9 ನಂಬರ್ ಜಸ್ಟ್ ಇಮ್ಯಾಜಿನ್ ಮಾಡಿ. 9 ತಿಂಗಳು ತಾಯಿ ಗರ್ಭದಲ್ಲಿ ಹುಟ್ಟಿರುವಂತಹ ಮಗು, 9 ತಿಂಗಳು ತಾಯಿ ಗರ್ಭದಲ್ಲಿ ಇರಲೇಬೇಕು, ಆವಾಗಲೇ ಆರೋಗ್ಯವಂತ ಮಗು ಹುಟ್ಟಕ್ಕೆ ಸಾಧ್ಯ. ಒಟ್ನಲ್ಲಿ 9 ತಿಂಗಳು ನಾವು ತಾಯಿ ಗರ್ಭದಲ್ಲಿರ್ತೀವಿ. ಹಾಗೆ ನವಮಾಸಗಳು, ನವದುರ್ಗೆಯರು, ನವಧಾನ್ಯಗಳು, ನವರಸಗಳು, ನವರತ್ನಗಳು, ಹೀಗೆ ಮಹಾಭಾರತದಲ್ಲಿ ಪರ್ವ 18, 8 + 1 9. ಹಾಗೆ ಭಗವದ್ಗೀತೆಯ ಅಧ್ಯಾಯ 18, 8 + 1, ಪ್ರತಿಯೊಂದು ಕೂಡ 9 ನಂಬರ್ ಅನ್ನೋದು ಬಹಳನೇ ಪವರ್ಫುಲ್ ನಂಬರ್. ಆದರೆ ಆ ಪವರ್ಫುಲ್ ನಂಬರ್ನ ಯೂಸ್ ಮಾಡ್ಕೊಳ್ಳೋ ಟೆಕ್ನಿಕ್ ನಮಗೆ ಗೊತ್ತಿರಬೇಕು. ಈಗ ನಾನು ಹೇಳ್ತೀನಿ, 2024ರಲ್ಲಿ ನಾವು ಎಷ್ಟೊಂದು ಅಂದ್ಕೊಂಡಿದ್ವಿ, ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ, ಬಟ್ ಎಷ್ಟೊಂದು ಮಾಡೋಕ್ಕಾಗಿರಲ್ಲ. ಎಷ್ಟೋ ಸಲ ನಾವು ಅಂದ್ಕೊಳ್ತೀವಿ ಈ ವರ್ಷದಿಂದ ನಾನು ಗ್ಯಾರಂಟಿ ಬದಲಾಗ್ತೀನಿ ಅಂತ, ಆದರೆ ಅದು ಹಾಗೆ ಸ್ಟಾಪ್ ಆಗಿರುತ್ತೆ. ಆದರೆ ಈ ಸಲ ನೀವು ನಿಜವಾಗ್ಲೂ ನಿರ್ಧಾರ ಮಾಡಿದ್ದೆ ಆದರೆ ಈ 2025ರಲ್ಲಿ ನಮ್ಮ EMO GYM ಭಾವನೆಗಳಿಗೊಂದು ಶಾಲೆಗೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ.
ಈ ಭಾವನೆಗಳಿಗೆ ಒಂದು ಶಾಲೆ ಅನ್ನೋ ಹೆಸರೇ ಒಂದು ಬಹಳ ಅಪರೂಪ ಹಾಗೂ ವಿಶೇಷ.
ಇಷ್ಟೊಂದು ಡೆಪ್ತಲ್ಲಿದೆ ಈ ನಾಲೆಡ್ಜು ಕೂಡ ಅನ್ನೋದು ಇವಾಗಲೇ ಗೊತ್ತಾಗಿದ್ದು. And you can't imagine how I am vibrating inside.
ಇಲ್ಲಿ ಏನೆಲ್ಲ ಕಲಿಬೋದು ಅಂತ ಬಂದಾಗ ಹಣಕಾಸಿಗೆ ಸಂಬಂಧಪಟ್ಟಂತೆ ನೀವು ಲೆವೆಲ್ 1 ಆ್ಯಂಡ್ ಲೆವೆಲ್ 2 ಅಟೆಂಡ್ ಮಾಡ್ತೀರಾ. 1000 ರೂಪಾಯಿಯಿಂದ 1 ಕೋಟಿ ಕೂಡ ಸಂಪಾದನೆ ಮಾಡೋದು ಹೇಗೆ ಸಾಧ್ಯ ಅನ್ನೋದು ವಿತ್ ಅ ಫೈನಾನ್ಷಿಯಲ್ ಅಡ್ವೈಸರ್ ಮೂಲಕ ನಾವು ತಿಳ್ಕೊಳ್ತೀವಿ. ಆ್ಯಂಡ್ ಎರಡನೇದು ನಮಗೆ ಮನಿ ಬ್ಲಾಕೇಜಸ್, ಮನಿ ಎನರ್ಜಿ, ಯಾವ ಯಾವ ಎನರ್ಜಿಗಳು, ಯಾವ ಸಂಬಂಧಗಳು ಚೆನ್ನಾಗಿದ್ರೆ ನಮಗೆ ಮನಿ ಗ್ರೋತ್ ಆಗುತ್ತೆ, ಅದನ್ನೆಲ್ಲವೂ ನಾವು ತಿಳ್ಕೊಳ್ತೀವಿ. ಮನಿಯ ಜೊತೆಗೆ ಹಣ ತುಂಬ ಇದೆ, ಬಟ್ ಹೆಲ್ತ್ ತುಂಬ ಇಂಪಾರ್ಟೆಂಟ್, ಆರೋಗ್ಯ. ಸೊ ಆರೋಗ್ಯನೂ ಕೂಡ ನಮಗೆ ಡಯಟ್ ಪ್ಲ್ಯಾನ್ ಆಗಿರ್ಬೋದು, ಆಯುರ್ವೇದಿಕ್ ಪವರ್ಫುಲ್ ಟೆಕ್ನಿಕ್ಸ್ಗಳಾಗಿರ್ಬೋದು, ಆ್ಯಂಡ್ ಲಾ ಆಫ್ ಅಟ್ರಾಕ್ಷನ್ ಆಗಿರ್ಬೋದು, ಹೀಲ್ your body ಅಂತ ಏನಿದೆ ಪ್ರತಿಯೊಂದು ಕೂಡ ನಿಮ್ಗೆ ಇಲ್ಲಿ ಲೆವೆಲ್ 1 ಆ್ಯಂಡ್ ಲೆವೆಲ್ 2 ಅಲ್ಲಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಯೋಗ ಪರ್ಟಿಕ್ಯುಲರ್ಲಿ ಯಾವ ಕಾಯಿಲೆ ಇದೆ ಆ ಕಾಯಿಲೆಗೆ ಸಂಬಂಧಪಟ್ಟಂತಲೇ ನಮಗೆ ಯೋಗಗಳನ್ನು ಹೇಳ್ಕೊಡ್ತಾರೆ. ಇವೆಲ್ಲವೂ ಕೂಡ ಲೆವೆಲ್ 1 ಆ್ಯಂಡ್ ಲೆವೆಲ್ 2 ಅಲ್ಲಿ ಬರುತ್ತೆ. ಹಾಗೆ ಯಾವ ಯಾವ ಸಂಬಂಧಗಳು, ಯಾವ ಯಾವ ಭಾವನೆಗಳು ಯಾವ ಯಾವ ಕಾಯಿಲೆಗಳನ್ನು ತರುತ್ತೆ ಅನ್ನೋದನ್ನು ಕೂಡ ನೀವು ನಮ್ಮ ಭಾವನೆಗಳಿಗೊಂದು ಶಾಲೆಯ ಆರೋಗ್ಯದ ಒಂದು ಕೋರ್ಸಲ್ಲಿ ತಿಳ್ಕೊಳ್ತೀರ. ಅದೇ ಥರ ನಾವು ಎಲ್ಲ ಲೈಫ್ನ ಚೆನ್ನಾಗಿ ಇಟ್ಕೋಬೇಕು ಅಂದರೆ ನಮಗೆ ಸಂಬಂಧಗಳು ತುಂಬ ಮುಖ್ಯ. ನಮ್ಮ ಜೊತೆ ನಮ್ಮ ಸಂಬಂಧ, ಹಾಗೆ ನಮ್ಮ ತಂದೆ ತಾಯಿ, ಗಂಡ ಹೆಂಡತಿ, ಅತ್ತೆ ಮಾವ, ಈ ಥರ ನಮಗೆ ಸಂಬಂಧಗಳು ಅಂತ ಬಂದಾಗ ಕೌಟುಂಬಿಕ ಸಂಬಂಧ, ಸಾಮಾಜಿಕ ಸಂಬಂಧ, ಔದ್ಯೋಗಿಕ ಸಂಬಂಧ, ನನ್ನ ಜೊತೆಗೆ ನನ್ನ ಸಂಬಂಧ ತುಂಬ ಇಂಪಾರ್ಟೆಂಟ್, ಬ್ರಹ್ಮಾಂಡದ ಜೊತೆಗೆ ನಮ್ಮ ಸಂಬಂಧ. ಇವೆಲ್ಲವನ್ನು ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು, ಹೇಗೆ ನಾನು ಕನೆಕ್ಟ್ ಆಗಬೇಕು, ಯಾವ ಸಂಬಂಧಗಳು ವೀಕ್ ಆದರೆ ನನ್ನ ಜೀವನದಲ್ಲಿ ಏನು ಬ್ಲಾಕೇಜಸ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಸಂಬಂಧಗಳ ಲೆವೆಲ್ 1 ಆ್ಯಂಡ್ ಲೆವೆಲ್ 2 ಅಲ್ಲಿ ತಿಳ್ಕೊಳ್ತೀರಾ. ಇದೆಲ್ಲದರ ಜೊತೆಗೆ ಇವೆಲ್ಲವನ್ನ ಸಮಾಧಾನವಾಗಿ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನಿಮಗೆ ಬೇಕಾಗಿರುವಂಥದ್ದು ಆಧ್ಯಾತ್ಮ. ಆಧ್ಯಾತ್ಮ ಅಂದ ತಕ್ಷಣ ನಾವು ಅಂದ್ಕೊಂಡಿದ್ದೀವಿ ಯಾವುದೋ ಒಂದು ಕಲರ್ ಬಟ್ಟೆ ಹಾಕ್ಕೊಂಡು ಮಣಿನ ಎಣಿಸ್ಕೊಂಡು ಜಪ ಮಾಡೋದು, ತಪಸ್ಸು ಮಾಡೋದು ಮಾತ್ರ ಅಂತ ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಆದರೆ ಆಧ್ಯಾತ್ಮ ಅನ್ನೋದು ನಮ್ಮ ಜೀವನದ ಹಾದಿಯನ್ನು ಸರಳ ಮಾಡುತ್ತೆ, ನಮ್ಮ ಜೀವನದ ಒಂದು ದಾರಿಯಲ್ಲಿ ಸ್ಪಷ್ಟತೆಯನ್ನು ಕೊಡುತ್ತೆ. ಹಾಗಾಗಿ ಆಧ್ಯಾತ್ಮದಲ್ಲಿ ನೀವು ಸಾಕಷ್ಟು ಥೆರಪಿಗಳನ್ನು ಅಟೆಂಡ್ ಮಾಡ್ತೀರಾ. I mean ಸಾಕಷ್ಟು ಥೆರಪಿಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಅದು ಕ್ರಿಸ್ಟಲ್ ಥೆರಪಿ ಆಗಿರ್ಬೋದು, ಏಂಜಲ್ ಥೆರಪಿ ಆಗಿರ್ಬೋದು, ಅದಾದಮೇಲೆ ನಿಮಗೆ ಹೀಲಿಂಗ್ ಆಗಿರ್ಬೋದು, ಆ್ಯಂಡ್ ನಮ್ಮ ಪಾಸ್ಟ್ ಲೈಫ್ನ ಯಾವ ರೀತಿ ಅಲ್ಲಿರೋ ಬ್ಲಾಕೇಜಸ್ನ ರಿಮೂವ್ ಮಾಡ್ಕೊಳ್ಳೋದು ಆಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಇಲ್ಲಿ ಸ್ಪಿರಿಚುವಲ್ ಕೋರ್ಸಲ್ಲಿ ಸಿಗುತ್ತೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಹುಟ್ಟಿದಾಗಿಂದ ಸಾಯೋವರೆಗೂ ಅದ್ಭುತವಾಗಿ ಬದುಕಬೇಕು ಅಂತ ಯಾರೆಲ್ಲ ಕನ್ಸ್ಕೊಂಡಿದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಭಾವನೆಗಳಿಗೊಂದು ಶಾಲೆ ಬಹಳ ಸಪೋರ್ಟ್ ಮಾಡುತ್ತೆ. 2024 ಜೂನಿಂದ ಸ್ಟಾರ್ಟ್ ಮಾಡಿದ್ದು, ಜಸ್ಟ್ ನಾವು 5ರಿಂದ 6 ತಿಂಗಳು ಇದನ್ನು ರನ್ ಮಾಡಿದ್ದೀವಿ. ಈ 2024ರಲ್ಲಿ ಯಾರೆಲ್ಲ ನಿರ್ಧಾರ ಮಾಡಿ ನಮ್ಮ ಸ್ಕೂಲಿಗೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ಅದ್ಭುತವಾದಂತಹ ಪರಿವರ್ತನೆಯನ್ನು ಬರೀ 6 ತಿಂಗಳಲ್ಲಿ ಅವರು ನೋಡ್ಕೊಂಡಿದ್ದಾರೆ. ಆ್ಯಂಡ್ ಅದನ್ನು ನೀವು ನೋಡಬೇಕು ಅಂದರೆ ನಮ್ಮ ಶೇರಿಂಗ್ ಸೆಷನ್ನ ನೀವು ಅಟೆಂಡ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೌದಲ್ವಾ, ನಾನಿವತ್ತು ನಿರ್ಧಾರ ಮಾಡಿದ್ರೆ ಮುಂದೆ ನನ್ನ ಜೀವನನೂ ಹೀಗೆ ಇರುತ್ತೆ ಅಂತ. ನಿಮ್ಮ ಲೈಫ್ ಮೇಲೆ ನಿಮಗೆ ಕನಸಿದ್ದು ಆ ಕನಸಿಗೆ ನೀವು ಕೆಲಸ ಮಾಡೋಕ್ಕೆ ರೆಡಿ ಇದ್ದರೆ, ಸುಮ್ಮನೆ ಕ್ವಶನ್ನು ಡೌಟ್ಸ್ ಎಲ್ಲ ನೀವು ಕ್ಲಿಯರ್ ಮಾಡ್ಕೋಬೇಕು ಅಂದರೆ ಮೊದಲು ಸ್ಕೂಲಿಗೆ ಬರಲೇಬೇಕು. ಸ್ಕೂಲ್ ಅನ್ನೋದನ್ನು ನಾವು ಯಾಕೆ ಸ್ಟಾರ್ಟ್ ಮಾಡಿದ್ದೀವಿ, ಶಾಲೆ ಅನ್ನೋದನ್ನು ಯಾಕೆ ಶುರು ಮಾಡಿದ್ದೀವಿ ಅಂದರೆ, ಒಂದು ವರ್ಷ ಶಾಲೆಗೆ ಹೋಗಿ ಎಕ್ಸಾಮ್ನ ಬರಿತೀವಿ. I mean ಮಕ್ಕಳಿಗೆ ನಾವು ಹೋಗಕ್ಕೆ ಹೇಳ್ತೀವಿ, ಒಂದಿನ ಆಬ್ಸೆಂಟ್ ಆದರೂ ನಾವು ಒಪ್ಕೊಳ್ಳಲ್ಲ. ಅದೇ ರೀತಿ ನಮ್ಮ ಜೀವನದ ಒಂದು ಎಕ್ಸಾಮ್ಗಳನ್ನು ಬರೆಯೋದಕ್ಕೆ, ಟೆಸ್ಟ್ಗಳನ್ನು ನಾವು ಬರೆಯೋದಕ್ಕೆ, ಒಳ್ಳೆ ರೀತಿಯಲ್ಲಿ ಫೇಸ್ ಮಾಡೋದಕ್ಕೆ ಈ 2025ರಲ್ಲಿ ನೀವೆಲ್ಲ ನಿರ್ಧಾರ ಮಾಡಿ ನಮ್ಮ ಭಾವನೆಗಳಿಗೊಂದು ಶಾಲೆಯ ಎಲ್ಲ ಕೋರ್ಸ್ನ ನೀವು ಮಾಡ್ಕೋಬೋದು. ಆದರೆ ಒಂದೇ ಒಂದು ಇಂಪಾರ್ಟೆಂಟ್ ಥಿಂಗ್ ಇದೆ, ಅದೇನು ಗೊತ್ತಾ? ಭಾವನೆಗಳಿಗೊಂದು ಶಾಲೆಯ ಎಲ್ಲ ಕೋರ್ಸ್ಗಳು ಇಡೀ ಪ್ರಪಂಚದಲ್ಲೇ ಯಾರೂ ಕೊಡದೇ ಇರುವಂತಹ ಬಹಳ ಕಡಿಮೆ ಚಾರ್ಜಲ್ಲಿ, ಬಹಳ ಕಡಿಮೆ ಫೀಸಲ್ಲಿ ನಿಮಗೆ ನಮ್ಮ ಎಲ್ಲ ಕೋರ್ಸ್ಗಳು ಸಿಕ್ಕಿದ್ರೆ ಹೇಗಿರುತ್ತೆ? ಒಂದು ವರ್ಷ ನಮ್ಮ ಸ್ಕೂಲ್ನ ನೀವು ಕರೆಕ್ಟಾಗಿ ಎಲ್ಲ ಕೋರ್ಸಸ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ಅದಾದ ಮೇಲೆ ನೀವಿನ್ಯಾವತ್ತೂ ಕೂಡ ನಿಮ್ಮ ಲೈಫಲ್ಲಿ ಹಣ, ಆರೋಗ್ಯ, ಸಂಬಂಧ ಈ ಮೂರನ್ನು ಕೂಡ ನೀಟಾಗಿ ಬ್ಯಾಲೆನ್ಸ್ ಮಾಡೋದನ್ನು ಕಲಿತೀರ. ಇಷ್ಟು ಹೇಳ್ತಾ 2025ಕ್ಕೆ ನಿರ್ಧಾರ ಮಾಡಿ 2025ಕ್ಕೆ ನಿಮ್ಮ ಲೈಫ್ನ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹ್ಯಾಪಿ NEW YEAR.